ಟೈಮ್ ನೋಡ್ರಿ ಫ್ರೆಂಡ್ಸ್, ಬೆಳಗ್ಗೆ 7 ಗಂಟೆ ಆಗೈತಿ. ಅಷ್ಟೊತ್ತಿಗೆ ನಂದು ಕಸ ಹುಡ್ಕೊಂಡು ನೆಲ ಒರೆಸ್ಕೊಂಡೆ, ಪೂಜೆನೂ ಆಗೈತಿ. ಆ್ಯಂಡ್ ಯಾಕಂತ ಹೇಳ್ತೇನೆ ಬರ್ರಿ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೇನೆ. ನಾನು ಆರಾಮದೀನಿ. ಬರ್ರಿ, 7 ಗಂಟೆಗೆ ರೆಡಿ ಆಗೇನಿ. ಎಲ್ಲಿ ಹೊಂಟೇನಿ ಅಂತ ತೋರಿಸ್ತೀನಿ.
ಶಾರ್ಪ್ 7:10ಕ್ಕೆ ನಾವು ಮನೆ ಬಿಟ್ವಿ. ಹರೀಶ್ ಅವ್ರು ನನ್ನ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಅವರು ಮನೆಗೆ ಹೋದ್ರೆ. ನಾನು ಊರಿಗೆ ಹೊಂಟೇನಿ. ಎಲ್ಲಿಗಪ್ಪ ಅಂದ್ರೆ ಧಾರವಾಡಕ್ಕೆ ಹೊಂಟೇನಿ. ಸೊ ನಮ್ಮ ಖುಷಿ ಅವ್ರ ಅಜ್ಜಿ ಜೊತೆ ಊರಿಗೆ ಹೋಗ್ಯಾಳಲ್ಲ, ಸೊ ಹಾಗಾಗಿ ನಾನು ಒಬ್ಬಾಕೆ ಹೊಂಟಿದ್ದೀನಿ. ನಾನೇನು ತೊಗೊಂಬಂದಿದ್ದಿಲ್ಲ ಅಂತ ಒಂದು ಬಿಸ್ಕೆಟ್ ತೊಗೊಂಡೆ. ಬಟ್ ಬಸ್ಸಿಗೆ ವೇಟ್ ಮಾಡಿ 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 ಆದಮೇಲೆ ಎಷ್ಟೊತ್ತನ ಬಸ್ ಬರಲೇ ಇಲ್ಲ. 8 ಗಂಟೆವರೆಗೂ ವೇಟ್ ಮಾಡಿ 8 ಗಂಟೆಗೆ ನನಗೊಂದು ಬಸ್ ಸಿಕ್ತು, ಅದು ಹುಬ್ಳಿಗೆ. ಆ್ಯಂಡ್ ನೆಕ್ಸ್ಟ್ 11 ಗಂಟೆಗೆಲ್ಲ ನಾನು ಹುಬ್ಳಿ ರೀಚ್ ಆದೆ. ಬಟ್ ಹುಬ್ಳಿ ಹೊಸ ಬಸ್ ಸ್ಟ್ಯಾಂಡಿಗೆ ಬಿಟ್ಟರವ್ರು. ನಾನು ಅಲ್ಲಿಂದ ಧಾರವಾಡ ಹೋಗಬೇಕಿತ್ತು. ನನಗೆ ಹೊಟ್ಟೆನೂ ಹಸ್ತಿತ್ತು, ಜಸ್ಟ್ ಬಿಸ್ಕೆಟ್ ಅಷ್ಟೇ ತಿಂದಿದ್ದೆ. ಹೊಟ್ಟೆನೂ ಹಸ್ತಿದ್ರಿಂದ ಅಲ್ಲೇ ಬೇಕ್ರಿ ಒಳಗೆ ಏನೂ ಇರಲೂ ಇಲ್ಲ, ಅಲ್ಲೇ ಬರೀ ಸಮೋಸ ಅಷ್ಟೇ ಇತ್ತು, ಅದನ್ನೇ ತಿಂದು ನೆಕ್ಸ್ಟ್ ಒಂದು ಬಸ್ ಸಿಕ್ತು. ಒಂದು ಅರ್ಧ ಗಂಟೆ ವೇಟ್ ಮಾಡಿದ್ಮೇಲೆ ಒಂದು ಬಸ್ ಸಿಕ್ತು. ಸೊ ಅಲ್ಲಿಂದ ಧಾರವಾಡಕ್ಕೆ ಹೋದೆ. ಆಲ್ಮೋಸ್ಟ್ ಎಲ್ಲ ಫ್ರೀ ಒಳಗೆ ಹೋಗಿದ್ದೇನೆ. ಧಾರವಾಡ ಮುಟ್ಟು ಮಟ್ಟ ಫ್ರೀ ಟಿಕೆಟ್ನಾಗ ಅಡ್ಡಾಡಿದ್ದೀನಿ. ಆ್ಯಂಡ್ ಆ ಹುಬ್ಳಿ ಬಸ್ ಕೂಡ ಧಾರವಾಡ ಹೊಸ ಬಸ್ ಸ್ಟ್ಯಾಂಡಿಗೆ ಬಿಟ್ಟರು. ಸೊ ಅಲ್ಲಿಂದ ಮತ್ತು ಸಿಟಿ ಬಸ್ಸಿಗೆ CBT bus ಹತ್ತಿದೆ. ನಾನು ಹೋಗಿ ಇಳಿಯೋಷ್ಟೊತ್ತಿಗೆ ಆಲ್ರೆಡಿ ನಮ್ಮ ಪಪ್ಪ ಬಂದು ವೇಟ್ ಮಾಡಾಕತ್ತಿದ್ರೆ ನಾನು ಪಿಕಪ್ ಮಾಡೋಕೆ. ಯಾಕಂದ್ರೆ ನಾನು ಹಿಂಗೆ ಒಬ್ಬಾಕೆ ಅಡ್ಡಾಡ್ತಿರೋದು, ಈಗೀಗ ಅಡ್ಡಾಡ್ತಿದ್ದೇನೆ, ಜಾಸ್ತಿ ಒಬ್ಬಾಕೆ ಓಡಾಡ್ತಿದ್ದಿದ್ದಿಲ್ಲ. ಸೊ ಹಂಗಾಗಿ ನಮ್ಮ ಪಪ್ಪ ಬಂದು ಕರ್ಕೊಂಡು ಹೋದ್ರೆ. ಇದೇ ನಮ್ಮ ಧಾರವಾಡದ ಕಿಟಲ್ ಕಾಲೇಜ್. ಇದ್ರ ಹಿಂದ್ಗಡೆ ಒಂದು ಬಾಸೆಲ್ ಮಿಷನ್ ಕಾಲೇಜ್ ಅಂತ ಐತಿ. ನಾನು ಅಲ್ಲೇ PUC complete ಮಾಡಿದ್ದೆ. ಆ್ಯಂಡ್ ಸ್ವಲ್ಪ ಎಲ್ಲ ನೋಡಿ ಹಳೇದೆಲ್ಲ ನೆನಪಾಯ್ತು, ಫ್ರೆಂಡ್ಸ್ ಜೊತೆ ಎಲ್ಲ ಅಡ್ಡಾಡಿದ್ದದು. ಆ್ಯಂಡ್ ಸ್ವಲ್ಪ ರೊಕ್ಕ ಇದ್ದಾಗ ಇಲ್ಲೆಲ್ಲ ಕಬ್ಬಿನ ಹಾಲು ಕುಡ್ದಿದ್ದೆ. ಆಲ್ಮೋಸ್ಟ್ ಸ್ವಲ್ಪ ಎಲ್ಲ ನೆನಪಾಯ್ತು.
ನಮ್ಮ ಧಾರವಾಡ ಕಡೆ ಯಾರು ಸತ್ತಾಗ ತಿಂಗಳು ತುಂಬೋದ್ರೊಳಗೆ ಅವ್ರ ಮನೆಗೆ ಬೀಗ್ರಾದವ್ರು ಅಡ್ಗೆ ಕಟ್ಕೊಂಬರ್ತಾರೆ. ಸೊ ಹಾಗಾಗಿ ನಾನು ಕಟ್ಕೊಂಬಂದಿದ್ದೆ. ಬಟ್ ಜಿಲೇಬಿ ಒಂದು ತೊಗೊಂಬಂದಿದ್ದಿಲ್ಲ. ಅಲ್ಲೇ ನಮ್ಮ ಪಪ್ಪಾಗ ಹೋಗೋ ರೋಡೊಳಗೆ ಜಿಲೇಬಿ ತೊಗೊಂಡು ಮನೆಗೆ ಬರೋದ್ರೊಳಗೆ 12:30ನ ಆಗಿಬಿಟ್ಟಿತ್ತು.
ಬಂದೆ ಬಂದೆ, ಏನು ಮಾಡತ್ತಿರ್ತೀಯ?
ನಿಂದೇನು ಹಾಕೋದಿಲ್ಲ ತೋಮ.
ಎಲ್ಲ ಹೆಚ್ಚಿಟ್ಟು ಮಾಡಿರ್ಕ.
ಹಾಕ್ಬಿಡ್ ಮತ್ತೆ.
ಹ್ಞೂ, ಮತ್ತು ಪಪ್ಪ ನಾನು ಅತ್ತೆ.
ನಾನು ಊರಿಂದ ಬರೋ ಮುಂದೆ ಸ್ವಲ್ಪ ರೊಟ್ಟಿ, ಶೇಂಗಾ ಚಟ್ನಿ ಮತ್ತು ಅನ್ನ ಮೊಸರು ತೊಗೊಂಬಂದಿದ್ದೆ. ಪಲ್ಯ ಅದು ಎಲ್ಲ ಮಮ್ಮಿ ಅಲ್ಲೇ ಮಾಡಿದ್ರು. ಸೊ ಅದನ್ನ ಊಟ ಮಾಡಿ ಎಲ್ಲರೂ ಎಲ್ಲಡಿಕೆ ಹಾಕೊಳಕತ್ತಾರ ನೋಡ್ರಿ.
ಮತ್ತೆ ಸೀರೆ ಏರ್ಸ್ಬೇಕ ಅದಕ್ಕ? ಅಲ್ಲ, ಸೀರೆ ಏರ್ಸ್ಬೇಕ ನೀನು?
ನಾವೆಲ್ಲ ಊಟ ಮಾಡಿ ಕುತ್ಕೊಳ್ಳೋ ಅಷ್ಟೊತ್ತಿಗೆ ಹುಬ್ಳಿಯಿಂದ ನಮ್ಮಮ್ಮ, ಅಪ್ಪಾಜಿ ಮತ್ತು ನಮ್ಮ ಖುಷಿನೂ ಬಂದ್ಲ.
ನೋಡ್ರಿ, ನಮ್ ಖುಷಿ ಬಂದ್ಲು, ಖುಷಿ ಬಂದ್ಲು.
ಯಾರು ನೀವು? ಯಾರು ನೀವು?
ಏನ್ ಅಂಗಿನ ದೊಡ್ಡದೈತ್ವಾ ನಿನ್ಕಿಂತ.
ಆ್ಯಂಡ್ ಅಷ್ಟೊತ್ತಿಗೆ ನಮ್ಮ ಮನೆ ಕಡೆ ಬಹಳ ಜನ ಅಯ್ಯಪ್ಪ ಸ್ವಾಮಿಗೆ ಹೊಂಟಿದ್ರೆ. ಸೊ ಅವ್ರ ಜೊತೆ ಭಾಳ ಒಂದು ಮೆರವಣಿಗೆ ಹೊಂಟಂಗೆ ಆಗಿತ್ತು, because ಭಾಳ ಜನ ಅವ್ರನ್ನ ಕಳ್ಸಾಕು ಹೊಂಟಿದ್ರು. ಒಂದು 4 ಕ್ರೂಸರಷ್ಟು ಜನ ಅಯ್ಯಪ್ಪ ಸ್ವಾಮಿಗೆ ಹೊಂಟಿದ್ರು. ಸೊ ಹಾಗಾಗಿ ನಾವು ಹೋಗಿ ನೋಡಿ ದರ್ಶನ ಮಾಡಿಕೊಂಡು ಕೈ ಮುಗ್ದು ಬಂದ್ವಿ.
ಮಾಡಿದೆ. ಕೈ ಅದೇ ಅದೇ.
ಆಕಿ ಹುಡ್ರ ಬಿಡ್ರಿ ಆಟ.
ಸ್ವಲ್ಪ ಸರಿತೆ ಒಂದೀಟ ನೋಡ್ತೇನೆ ಏನೈತಿ.
ಇದು
ಯಾತೆ ಅದು?
ಮಟನ್.
ಮಟನ್ ಸಾರು.
ಮಟನ್ ಸಾರು ಇನ್ನೂ ಮಟನ್ ಪಲ್ಯ ಇದು.
ಇನ್ನೂ ಆಗಿಲ್ಲ.
ಏನಿಲ್ಲ.
ಮಸಾಲೆ ರೆಡಿ.
ಅರ್ಧ ಹಂಗ ಹಿಡಿಯ.
ಆಮೇಲೆ.
ಇಲ್ಲ ಇಲ್ಲ ಅಂತೆ.
ಆ್ಯಂಡ್ ಇದೆಲ್ಲ ನೋಡಿ ನಿಮ್ಗೆ ಅನ್ಸ್ಬೋದು, ಈಗ ಯಾಕೆ ಸಡನ್ನಾಗಿ ಧಾರವಾಡಕ್ಕೆ ಬಂದೇವಿ, ಇಷ್ಟೊಂದೆಲ್ಲ ಅಡುಗೆ ಪ್ರಿಪೇರ್ ಮಾಡಕತ್ತಾರ, ಏನು ಕಾರಣ ಅಂದ್ರೆ ನಮ್ಮ ಅಜ್ಜಿ ಸತ್ತು ಆಲ್ರೆಡಿ 20 ದಿನ ಆತ. ತಿಂಗಳು ತುಂಬೋದ್ರೊಳಗೆ ಅಂಥೇಳಿ ಎಡೆ ಹಾಕ್ತಾರಲ್ಲ, ಸೊ ಅದು ಮಾಡ್ತಾ ಇದ್ದೇವೆ ನಾವು. Because ಸ್ವಲ್ಪ ಬೇಗನೆ ಮಾಡ್ತಾ ಇದ್ದೇವೆ, ಅದಕ್ಕೆ ಒಂದು ಕಾರಣ ಐತಿ. ಯಾಕಂತ ಹೇಳಿ ನಿಮಗೆ ಮುಂದೆ ಬರೋ ವಿಡಿಯೋದೊಳಗೆ ಗೊತ್ತಾಗ್ತೈತಿ ಯಾಕೆ ಇಷ್ಟು ಬೇಗ ಇನ್ನೂ 20 ದಿನದ ಒಳಗೆ ನಾವು ಮಾಡ್ತಾ ಇದ್ದೇವೆ ಅಂತ ಹೇಳಿ. ಈಗ ಎಡೆ ಹಾಕ್ತೇವಲ್ಲ, ಇದಕ್ಕೆ ನಾವು ಫುಲ್ ಎಲ್ಲ ನಾನ್ ವೆಜ್ಜೇ ಮಾಡ್ತೇವೆ.
ತೋರ ತಲೆ ಮೇಲೆ ತಕ್ಕೊಂಡು ಬೆಳ ತಲೆ ಮೇಲೆ ಹಾಕೋ. ಲೋಬಾನ ಹಾಕಮ್ಮ, ಲೋಬಾನ ಹಾಕಿ ನಮಸ್ಕಾರ ಮಾಡಿ ಸರಿ. ಅದ ಕಾಯಿ ಹೊಡಿ. ಅದು ಇದ್ರದ ಐತೆ, ಲೋಬಾನದ ಐತೆ. ಕಾಯಿ ಹೆಂಗೆ ಹೊಡ್ಯತ್ತಂತ ತಲೆ ಮೇಲೆ ವಸ್ತ್ರ ಯಾಕೆ ತೆಗದಿ?
ಜಿಜಿ ಮೇಡಮ.
ಕಾಯಿ ಹೊಡಿ, ನಮಸ್ಕಾರ ಮಾಡಿ.
ಖುಷಿ.
ಕಾಯಿ ಹೊಡಿಯೋದು ಫಸ್ಟ್.
ಜಿಜಿ ಮಾಡು ಬಂಗಾರಿ, ಜಿಜ್ಜಿ ಮಾಡು. ಇಲ್ಲ, ಅಲ್ಲಿ ನೋಡ, ಜಿಜ್ಜಿ ಮಾಡ್ಬೇಕು, ಆಮೇಲೆ ಎತ್ಕೋತೇನೆ.
ಎಲ್ಲಟ್ಟು ಬೆಳಸ್ರ ತಂಗಿ ಫೋಟೋಕ ಫೋಟೋ.
Done done done.
ಹಿಂಗೆ ಮಾಡ.
ಅಂಗಡಿ.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಫೋಟೋ ನೋಡಲೆ.
ಇಲ್ಲಿ ನೋಡಿ.
ಫೋಟೋ ಕೊಡಲ್ಲಿ, ಫೋಟೋ ಕೊಡಲ್ಲಿ.
ಖುಷಿ ಎಲ್ಲಿ ಕುಂತಿ? ನಾ ಬರಲ್ಲಪ್ಪ, ನಾನು ಯಾಕೆ ಬರ್ಲಿ? ಸ್ವಲ್ಪ ತೆಗಿ ಮಮ್ಮಿ, ಹೊಗಿ ಭಾಳ ಆಗೈತಿ.
ಪೂಜೆ ಎಲ್ಲ ಆದಮೇಲೆ ನಾವು ಮಂಡಕ್ಕಿ ತಿನ್ನಾಕತ್ತಿದ್ವಿ. ಬಟ್ ಮಂಡಕ್ಕಿ ತಿನ್ಕೊಂತ ಎಲ್ಲರೂ ಸ್ವಲ್ಪ ಎಮೋಷ್ನಲ್ ಆಗಿಬಿಟ್ರೆ, because ನಮ್ಮಮ್ಮಾಗ ಮಂಡಕ್ಕಿ ಅಂದ್ರೆ ಭಾಳ ಇಷ್ಟ ಇತ್ತು.
ಅವ್ರ ಮೊನ್ನೆ ಹರ್ಷ ಓಪನಿಂಗ್ ಆತ, ಮನೆ ಓಪನಿಂಗ್.
ಹೌದಂಟಿ, ಬಿಟ್ಟಿದ್ರಲ್ಲ.
ಇಷ್ಟು ದೊಡ್ಡ ಬೋಗಣಿ ಇದೆ, ಕುರಿ ಊಟ ಎಲ್ಲ ತೋರಿಸಿದ್ರು.
ಇದಕ್ಕೆ ಹೋಗಿದ್ರು ಮನಿ ಓಪನಿಂಗ್ ಮುಗಳಪ್ಪಂದು.
The next day.
ರಾತ್ರಿ ಎಲ್ಲ ಮುಗಿಸ್ಕೊಂಡು ಮಕ್ಕೊಳ್ಳೋ ಮಟ್ಟ ಸ್ವಲ್ಪ ಲೇಟ್ ಆತು. ಸೊ ಹಾಗಾಗಿ ಬೆಳಗ್ಗೆ ನಾವು ಲೇಟಾಗೇ ಎದ್ವಿ. ಬೆಳಗ್ಗೆ ಟ್ರೈನಿಗೆ ಹೋಗ್ಬೇಕಿತ್ತು, ಬಟ್ ಆಗಲಿಲ್ಲ. ಸೊ ಹಾಗಾಗಿ ಬಸ್ಸಿಗೆ ಹೋಗೋಣ ಅಂತ ಹೇಳಿ ಟಿಫನ್ ಮಾಡ್ಕೊಂಡು ನಾವು ಹೋಗಕ್ಕೆ ರೆಡಿ ಆದ್ವಿ.
ಪಾ ಕೊಡು, ಪಾ ಕೊಡು, ಪಾ ಕೊಡು, ಎಲ್ಲರಿಗೂ ಪಾ ಕೊಟ್ಬಿಡು.
ಬಾಯ್ ಬಾಯ್ ಮಾಡ್ತೀನಿ. ಬರ್ತೇವೆ ಮಮ್ಮಿ, ಬಾಯ್ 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 ಬಾಯ್. ಕೋಕುನು ಇಲ್ಲ ಕಾಕುನು. ಮಾತಾಡ್ತೀನಿ ಅತ್ಯ ಅತ್ಯ.
ಆ್ಯಂಡ್ ನಾವು ಬಸ್ ಹತ್ತಕ್ಕೆ ಹೋದಾಗ ಅನು ಅಕ್ಕ ಮತ್ತು ಅಣ್ಣ ಸಿಕ್ಕರೆ, ಸೊ ಅವ್ರಿಗೆ ಮಾತಾಡ್ಸ್ಕೊಂಡು ನಾವು ನಮ್ಮೂರ ಕಡೆ ಹೊಂಟ್ವಿ.
ಸೂಪರ್. ತಿನ್ನು ತಿನ್ನು, ಸೂಪರ್ ಅದು. ಸೊ ಆಯ್ತಾ? ತಿನ್ನು. ಥೂ, ದಡ್ಡಿ ನಂಗೆ ತಿನ್ಸಲ್ಲ. ಐ ಹಂಗಲ್ಲ, ಸ್ವಲ್ಪ ತಿನ್ಸ್ಬೇಕು. ಸೂಪರ್.
ಫ್ರೆಂಡ್ಸ್, ಟೈಮ್ ಬಂದು 3:45 ಆಗೈತಿ. ನಾವು ಈಗ ಜಸ್ಟ್ ಮನೆಗೆ ಬಂದೇವಿ. ಸೊ ಆಲ್ಮೋಸ್ಟ್ ಲೇಟ್ ಆಗೈತಿ. ಏನು ಊಟ ಮಾಡಿಲ್ಲ, ಬರೀ ಸ್ನ್ಯಾಕ್ಸ್, ಕುರ್ಕುರೆ, ಚಿಪ್ಸ್ ಅದೇ ಆಗೈತಿ. ಸೊ ಈಗ ಅನ್ನಕ್ಕಿಟ್ಟೇನಿ ಆ್ಯಂಡ್ ವೆಜ್ ಕಡಾಯಿ ಆರ್ಡ್ರ್ ಮಾಡೇನಿ. ಮನೆಗೆ ಬಂದು ಅಡುಗೆ ಮಾಡೋ ಮಟ್ಟ ಲೇಟ್ ಆಗ್ತೈತೆ ಅಂತ ಹೇಳಿ ವೆಜ್ ಕಡಾಯಿ ಆರ್ಡ್ರ್ ಮಾಡೇನಿ. ಆ್ಯಂಡ್ ರೊಟ್ಟಿನೂ ಅಲ್ಲೇ ತೊಗೊಂಬರ್ರಿ ಅಂತ ಹೇಳಿ. ಈಗೇನು ಊಟ ಮಾಡ್ಬೇಕು. ಊಟ ಮಾಡೋ ಮಟ್ಟ 5 ಗಂಟೆ ಆಗಿಬಿಡ್ತೈತಿ. ಮುಖ ನೋಡ್ರಿ, ಗಾಳಿಗೆಲ್ಲ ಹೆಂಗಾಗ್ಬಿಟ್ಟೈತಿ. ಸ್ವಲ್ಪ ಸುಸ್ತು ಆಗ್ಬಿಟ್ಟೈತಿ ಇವತ್ತು ಬಸ್ ಒಳಗೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿರಿ ಆ್ಯಂಡ್ ಸಪೋರ್ಟ್ ಮಾಡ್ತಾ ಇರ್ರಿ. Thank you.